ಧರ್ಮಸ್ಥಳ ಪ್ರಕರಣದಲ್ಲಿ ಸರ್ಕಾರ ಯಾವುದೇ ಷಡ್ಯಂತ್ರ ಮಾಡಿಲ್ಲ. ಬಿಜೆಪಿಯವರು ಸರ್ಕಾರ ಧರ್ಮಸ್ಥಳದ ವಿಚಾರದಲ್ಲಿ ಷಡ್ಯಂತ್ರ ಮಾಡುತ್ತಿದೆ ಎಂದು ಹೇಳುತ್ತಾರೆ ಎಂದು ಸಚಿವ ಕೆ ವೆಂಕಟೇಶ್ Chamarajanagara ದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದರು. ಧರ್ಮಸ್ಥಳ ಪ್ರಕರಣದಲ್ಲಿ ತನಿಖೆ ನಡೆಸುವ ಜವಾಬ್ದಾರಿಯನ್ನು ಸರ್ಕಾರ ಮಾಡಿದೆ. ಎಸ್ಐಟಿ ತಂಡಕ್ಕೆ ವರದಿ ಸಲ್ಲಿಸಲು ತಿಳಿಸಲಾಗಿದ್ದು, ವರದಿಯ ನಂತರ ಮುಂದಿನ ನಿರ್ಧಾರದ ಬಗ್ಗೆ ತೀರ್ಮಾನವಾಗಲಿದೆ. ಹೈಕಮಾಂಡ್ ನಿರ್ದೇಶನದ ಮೇಲೆ ರಾಜಣ್ಣ ಅವರನ್ನು ಸಚಿವ ಸ್ಥಾನದಿಂದ ತೆಗೆಯಲಾಗಿದೆ. ಮತ್ತೆ ಸಚಿವ ಸ್ಥಾನ ನೀಡುವ ವಿಚಾರ ಹೈಕಮಾಂಡ್ಗೆ ಬಿಟ್ಟಿದ್ದು. ಬಲಗೈ ಎಡಗೈ ಎಂಬುದಿಲ್ಲ, ನಾವೆಲ್ಲರೂ ಸಿದ್ದರಾಮಯ್ಯ ಅವರ ಅಭಿಮಾನಿಗಳು ಹಾಗೂ ಅನುಯಾಯಿಗಳು ಎಂದು ತಿಳಿಸಿದರು.
ಇದು ತಗೋಬೇಕು ಅಂತ ಹೈಕಮಾಂಡ್ ಅವರೇ ತೀರ್ಮಾನ ಮಾಡಿ.
ಅಲ್ಲಿ ಇಲ್ಲಿವರೆಗೂ ಸಿ ಎಂ ಕೂಡ ಸ್ಪಷ್ಟಪಡಿಸಿಲ್ಲ ಸರ್, ಅವ್ರು ತೆಗ್ದಿದ್ದೇನಕ್ಕೆ ಅಂತ ಸಿ ಎಂ ಕೂಡ ಸ್ಪಷ್ಟ ಮಾಡಲಿಲ್ಲ.
ನಾನು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ.
ಸರ್, ಧರ್ಮಸ್ಥಳ ಪ್ರಕರಣದಲ್ಲಿ ಷಡ್ಯಂತ್ರ ಇದೆ, ಷಡ್ಯಂತ್ರ ಮಾಡಿದ್ರೆ ಅಂತ
ಧರ್ಮ
ಈಗ
ಉಪಮುಖ್ಯಮಂತ್ರಿನೇ ಹೇಳಿದ್ದಾರೆ ಸರ್.
ಡಿ ಸಿ ಎಂ ಹೇಳಿದರು.
ನೋಡಪ್ಪ, ನಾವು ಏನಾದ್ರು ಸರ್ಕಾರ ಏನಾದ್ರು ನಾವೇ ತನಿಖೆ ಮಾಡ್ತೀವಿ ಅಂತ ಹೋಗಿದ್ದೀವ? ನಾವೇ ಸರ್ಕಾರ ಏನು ಮಾಡಬೇಕು ಅಂತ ಹೋಗಿದ್ದೀವಿ ಏನ? ಈಗ ಅವ್ರು ಯಾರು ನಾನು ಹೂತಾಕಿದ್ದೀನಿ ಅಂತೇಳಿ ಕೋರ್ಟ್ಗೆ ಹೋಗಿ ಅವನು ನಾನು ಇದ್ದಿದ್ದ ಕಡೆ ಹಣಗಳು ಇಷ್ಟು ಹಣ ಹೂತಾಕಿದ್ದೀನಿ ಅಂತೇಳಿ ಕೋರ್ಟ್ ಮುಂದೆ ಹೇಳಿಕೆ ಕೊಟ್ಟ ಮೇಲೆ ಮ್ಯಾಜಿಸ್ಟ್ರೇಟ್ ಮುಂದೆ, ಇನ್ನು ಆಮೇಲೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ಜವಾಬ್ದಾರಿ ಜನರವರು ಇದು ತನಿಖೆ ಮಾಡಿಸಿ ಅಂತ ಹೇಳಿದ್ಮೇಲೆ ನಾವು ಮಾಡಬೇಕಲ್ಲ. ಜವಾ ಸರ್ಕಾರ ಸರ್ಕಾರ ಜವಾಬ್ದಾರಿ ಅಲ್ವಾ? ಏನಿದೆಯೋ ಇಲ್ವಾ ಅದು ಮುಂದೆ ರಿಸಲ್ಟ್ ಬೇರೆ ವಿಚಾರ. ನಮ್ಮ ಜವಾಬ್ದಾರಿ ನಾವು ನಿರ್ವಹಿಸಿದ್ದೀವಿ ಅಷ್ಟೇ.
ಈಗ
ಅಂದ್ರೆ C
ಸರ್, ಹದಿಮೂರು point
stop ಮಾಡ್ತೀರಾ ಸರ್?
S
ಆದ್ಮೇಲೆ ಹೋಗ್ತಾನೆ
ಈಗ stop
I T
ಇಲ್ವಾ ಸರ್?
ಮಾಡ್ತೀರಾ?
ತನಿಖೆ ಶೀಘ್ರ ಮುಗಿಬೇಕು ಅಂತ ಕೆಲವರು ಒತ್ತಡ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಎಷ್ಟೇ ಗುಂಡಿ ಅಗದ್ರೂ ಕೂಡ ಏನೂ
ಅದು ಮುಂದೆ ಮುಂದೆನೇ ಹೋಗ್ತಾ ಇದೆ.
ತನಿಖೆ ಎಸ್ ಐ ಟಿ ಅವರು ಜವಾಬ್ದಾರಿ ಅದು.
ಕಂಡು ಬರ್ತಾರೆ.
ಏನು ಎಸ್ ಐ ಟಿ ಅವರು ಏನು ಇಲ್ಲ ಅಂತ ಅವ್ರಿಗೆ ಏನು ಹೇಳಿಕೆ ಕೊಡೋ ಅವನಿಗೆ ಅವನು ನಮ್ಮ ಒಂದು ಏನು ಮಾಡಿದಾರೆ ಅಂತ ತನಿಖೆ ಮಾಡಿ ತನಿಖೆ ವರದಿ ಕೊಡೋಕ್ಕೆ ಹೇಳಿದ್ದೀವಿ. ಬನ್ನಿ, ವರದಿ ಕೊಟ್ಟರೆ ತೀರ್ಮಾನ.
ಅಲ್ಲ, ಸರ್ಕಾರಕ್ಕೆಲ್ಲ ಒಂದ್ ಕಡೆ ಮುಜುಗರ ಆಗ್ತಿಲ್ವಾ ಸರ್ ಈ ಪ್ರಕರಣದಿಂದ?
ಬಿಜೆಪಿ ಇದನ್ನ ಅಸ್ತ್ರವಾಗಿ ಬಳಸ್ಕೋತಾರೆ
ಈ ಮುಜುಗರ
ಮುಜುಗರ ಯಾಕ್ರಿ ಆಗುತ್ತೆ? ನಾವೇನು ಮಾಡಕ್ಕೆ ಹೋಗಿದ್ದೀವೇನ್ರಿ ಧರ್ಮಸ್ಥಳದಲ್ಲಿ? ನಾವೇನು ಎನ್ಕ್ವೈರಿ ಮಾಡಕ್ಕೆ ಹೋಗಿದ್ದೀವ? ಏನೋ ಅವನು ಕೋರ್ಟ್ಗೆ ಹೇಳಿಕೆ ಕೊಟ್ಟ ಮ್ಯಾಜಿಸ್ಟ್ರೇಟ್ ಮುಂದೆ, ಮ್ಯಾಜಿಸ್ಟ್ರೇಟರು ತನಿಖೆ ಮಾಡಿ ಅಂತ ಆದೇಶ ಮಾಡಿದ್ರು. ಬೇರೆ ಬೇರೆ ಸಮಾಜದ ಎಲ್ಲ ಮುಖ್ಯಸ್ಥರುಗಳು, ಸಮಾಜದ ಎಲ್ಲ ಮುಖ್ಯ ಜನಗಳೆಲ್ಲ ಒತ್ತಾಯ ಮಾಡಿದ್ರು, ನೀವು ತನಿಖೆ ಮಾಡಿಸಿ ತನಿಖೆ ಮಾಡಿಸಿ. ಸತ್ಯಾಸತ್ಯತೆ ಏನು ಗೊತ್ತಾಗಬೇಕಲ್ಲ. ಈಗ ಎಸ್ ಐ ಟಿ ಮಾಡಿದ್ದಾರೆ, ಅವ್ರು ವರದಿ ಕೊಟ್ಮೇಲೆ ಏನು ಅಂತ ಗೊತ್ತಾಗುತ್ತೆ
ಸರ್, ಏನು ಸಿಕ್ಕಿಲ್ಲ ಅಂದ್ರೆ ಮುಸುಕುದಾರಿ ವಿರುದ್ಧ ಕ್ರಮ ಆಗ್ಬೇಕಾ ಸರ್?
ಕ್ರಮ ಆಗುತ್ತೆ.
ನೋಡೋಣ ಮುಂದೆ.
ಸರ್. ಸದನದಲ್ಲೂ ಚರ್ಚೆ ಆಗ್ತಿದೆ, ಬಿಜೆಪಿ ಕೂಡ ಇದನ್ನ ಅಸ್ತ್ರವಾಗಿ ಬಳಸ್ಕೋತಾ ಇದ್ದಾರೆ ಅವರು ಕೂಡ.
ಬಿ ಜೆ ಪಿ ಏನಲ್ಲ ಇದು, ನಾವು ಏನು ಅಂತ ಧರ್ಮಸ್ಥಳ ವಿರುದ್ಧವಾಗಿ ನಾವು ಏನಿಲ್ಲ. ಧರ್ಮಸ್ಥಳ ನಾವೇನು ಏನು ಷಡ್ಯಂತ್ರ ಏನು ಮಾಡ್ತಾ ಇಲ್ಲ. ಸರ್ಕಾರ ಧರ್ಮಸ್ಥಳಕ್ಕೆ ಷಡ್ಯಂತ್ರ ಏನು ಮಾಡ್ತಾ ಇಲ್ಲ. ಅವ್ರು ಹೇಳ್ತಾ ಇದ್ದಾರೆ ಅಷ್ಟೇ, ಸರ್ಕಾರ ಮಾಡ್ತಾ ಇದೆ. Okay, thank you.